ಶತಾಯುಷಿ ಸೂಲಗಿತ್ತಿ ಈರಮ್ಮಗೆ ಕನ್ನಡ ರಾಜ್ಯೋತ್ಸವ ರಾಜ್ಯ ಪ್ರಶಸ್ತಿ ನೀಡಲು ಒತ್ತಾಯ. 14,000ಕ್ಕೂ ಹೆಚ್ಚು ಹೆರಿಗೆ ಮಾಡಿದ ಕರುನಾಡ ಕಂಡ ಹೆಮ್ಮೆಯ ಸುಪುತ್ರಿ ಶತಾಯುಷಿ ಸೂಲಗಿತ್ತಿ ಈರಮ್ಮ. ಎಸ್ ವೀಕ್ಷಕರ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹೋಬಳಿಶೆಟ್ಟಿಹಳ್ಳಿ ಗ್ರಾಮದ ಇವರು ಸುಮಾರು 14,000ಕ್ಕೂ ಹೆಚ್ಚು ಹೆರಿಗೆಗಳನ್ನು ಮಾಡಿಸಿ ಮತ್ತು ಜನರ ಕಣ್ಣಿನಲ್ಲಿ ಬಿದ್ದ ಕಸ, ಧೂಳು ಮತ್ತು ಹರಳುಗಳನ್ನು ತೆಗೆದು ನೋವು ನಿವಾರಿಸಿ ಡಾಕ್ಟರ್ಗಳಿಗಿಂತ ಮಿಗಿಲಾಗಿ ನಿಸ್ವಾರ್ಥವಾಗಿ ಜನಸೇವೆ ಮಾಡಿದ ಸೂಲಗಿತ್ತಿ ಈರಮ್ಮರವರಿಗೆ ಈಗ 100 ವರ್ಷಗಳು ದಾಟಿವೆ. ಶತಾಯುಷಿ ಸೂಲಗಿತ್ತಿ ಈರಮ್ಮರವರಿಗೆ ಈ ಬಾರಿ ರಾಜ್ಯ ಮಟ್ಟದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಿ ಎಂದು ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಪದಾಧಿಕಾರಿಗಳು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆ ತಿಪ್ಪೇಸ್ವಾಮಿ ಹೊಸಮನಿ ವಕೀಲರು ಮತ್ತು ಜನಪರ ಚಿಂತಕರು, ವಿಶಾಲಾಕ್ಷಿ ರಾಜಣ್ಣ ಮಾಜಿ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರು ಗುಡಕೋಟೆ, ಕರುನಾಡ ರಕ್ಷಣಾ ವೇದಿಕೆ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಕವಿತಾ ಕುಮಾರಸ್ವಾಮಿ, ಗೌರಮ್ಮ, ವಸಂತಗೌಡರು ಹುಲಿಕುಂಟೆ, ಹೋಬಳಿಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ಬಜ್ಜಿ ನಾಗರಾಜ್, ಹೋಬಳಿಶೆಟ್ಟಿಹಳ್ಳಿ ಗ್ರಾಮದ ಮುಖಂಡರಾದ ಈರಪ್ಪ ಮತ್ತು ಸೂಲಗಿತ್ತಿ ಈರಮ್ಮರವರ ಕುಟುಂಬಸ್ಥರು, ಮಹಿಳೆಯರು ಹಾಗೂ ಗ್ರಾಮದ ಮುಖಂಡರು, ಕೂಡ್ಲಿಗಿ ತಾಲೂಕಿನ ಅನೇಕ ಎನ್ಜಿಒ ಮತ್ತು ಮಹಿಳಾ ಪರ ಕಾಳಜಿ ಉಳ್ಳ ಸಮಾಜಮುಖಿ ಚಿಂತಕರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ ಗರುಡ ನ್ಯೂಸ್ ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ಫಕ್ಕೀರಪ್ಪ ಹೆಗ್ಡಾಳ್. ಇದು ಗರುಡ ನ್ಯೂಸ್. ನಾನು ಮಲ್ಲೇಶ್ ಕಮತೂರು.
ಅಂತೇಳಿ ಅಂತ ಕಷ್ಟ ನಷ್ಟಗಳನ್ನು ನನಗೆ ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ನಾನೇ ಆ ಒಂದು ಪುಸ್ತಕವನ್ನು ತಯಾರು ಮಾಡಿ ಆ ಪ್ರಕಟಣೆಯನ್ನು ಮಾಡಲಿಕ್ಕೆ ನಾನು ರೆಡಿ ಇದ್ದೇನೆ. ಮುಂದಿನ ನಿರ್ಮಾಣಗಳಲ್ಲಿ ಅದು ಸಹ ಆಗುತ್ತೆ. ಕಾರಣ, ಇಂಥ ಒಂದು ಚೇತನಗಳ ಒಂದು ಓದುವಿಕೆ ಮುಂದಿನ ಪೀಳಿಗೆ ಓದುವುದರಿಂದ ಅವರ ನಿಸ್ವಾರ್ಥ ಸೇವೆಯನ್ನ ಮತ್ತು ಈ ಒಂದು ಜನಪರ ಕಾಳಜಿಯನ್ನ, ಈ ಸಮಾನತೆಯ ತತ್ವವನ್ನ ನೋಡ್ರಿ ಹೇಳಿದ್ರು ಅವರು. ಯಾವ ಜನ ಇಲ್ಲ, ಯಾವುದಿಲ್ಲ, ಎಲ್ಲದಕ್ಕೂ ನಾವು ಮನೆ ನುಗ್ಗಿ ಕೆಲಸ ಮಾಡ್ತಿದ್ದೆ. ಎಲ್ಲಾ ಜಾತಿ ಜನಾಂಗದವರ ಹೆರಿಗೆಗಳನ್ನು ಮಾಡಿಸಿದ್ದೀನಿ. ಎಲ್ಲಾ ಜಾತಿ ಜನಾಂಗದವ್ರು ಇವತ್ತಿಗೂ ಬಂದು ನನ್ನ ಹತ್ರ ಆಳು ತೆಗೆಸ್ಕೊಂಡು ಹೋಗ್ತಿದಾರೆ ಕಣ್ಣಗೆ. ಇದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಬಸವಾದಿ ಶರಣರು ನಮಗೆ ಕಲಿಸಿಕೊಟ್ಟಂತ ಪಾಠಗಳು ಇವರೆಲ್ಲ. ಇಂಥ ಒಂದು ಅವ್ರಿಗೆ ಅವತ್ತು ಊಟಕ್ಕೆ ಸಹ ಗತಿ ಇರಲಿಲ್ಲ, ಅಂತ ಒಂದು ಟೈಮಲ್ಲಿ ಸಹ ಸುಲಿಗಿತಿತನ ಮಾಡ್ಕೊಂಡೇ ಬಂದಿದ್ದಾರೆ. ಇಂಥ ಒಂದು ಸೇವೆಯನ್ನ ಗುರುತಿಸಿ ದಯಮಾಡಿ ನಮ್ಮ ಶಾಸಕರು, ಅವರು ಸಹ ಜನಪರ ಚಿಂತಕರು, ಅವರು ಸಹ ವೈದ್ಯ ವೃತ್ತಿಯಲ್ಲಿರ್ತಕ್ಕಂಥವ್ರು, ಈಗ ನಮ್ಮ ಇದನ್ನೆಲ್ಲ ಗುರುತಿಸಿ ಅವ್ರಿಗೆ ಆಗಲೇ ಈ ವಿಚಾರ ಎಲ್ಲ ತಿಳಿದು ಬಂದಿದೆ. ತಡ ಮಾಡದೆ ನಮ್ಮ ಉಸ್ತುವಾರಿ ಸಚಿವರುಗಳಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಸರ್ ಅವರಾಗಿರ್ಬೋದು, NT Srinivas sir ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆಯ ಮಿನಿಸ್ಟರ್ಗಳಾಗಿರ್ಬೋದು, ಈ ವಿಚಾರವನ್ನ ಮನಗಂಡು ದಯಮಾಡಿ ಹಿರಿಯ ಜೀವ ಇದ್ದಾಗಲೇ ಅವರಿಗೆ ಆ ಗೌರವ ಸಂದಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬೇಡಿಕೆ, ಕೋರಿಕೆ, ಮನವಿಯಾಗಿದೆ. ದಯಮಾಡಿ ಈ ವಿಚಾರವನ್ನ ಅರಿತು ಸಮಾಲೋಚಿಸಿ ಬೇಗನೆ ತೀರ್ಮಾನ ತೆಗೆದುಕೊಂಡು ಸರ್ಕಾರಕ್ಕೆ ಮನವಿ ಮಾಡಬೇಕು. ಘನ ಸರ್ಕಾರ ಈ ವಿಚಾರವನ್ನ ಮನಗಂಡು ಇದೇ ವರ್ಷ ನವೆಂಬರ್ ತಿಂಗಳಲ್ಲಿ ಇವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಿ ಕನ್ನಡ ಭುವನೇಶ್ವರಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮೆಲ್ಲರ ಮುಂದೆ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಮತ್ತೊಮ್ಮೆ ಮಗದೊಮ್ಮೆ ಮನವಿ, ಎಲ್ಲ ಸಂಘಟನೆಗಳ ನಾಯಕರುಗಳು, ರೈತರು ಎಲ್ಲರೂ ನಾವೆಲ್ಲರೂ ಮನವಿ ಮಾಡಿದ್ದೇವೆ. ಈ 3 ವರ್ಷದಿಂದ ನಾವು ಮನವಿ ಮಾಡ್ತಾನೇ ಇದ್ದೇವೆ. ಹಿಂದಿನ ಸರ್ಕಾರಗಳು ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ಳಿಲ್ಲ. ಕಾರಣ ಅವರಿಗೆ ವಿಚಾರ ಮುಟ್ಟೋದ್ರಲ್ಲಿ ತಡವಾಯಿತು. ಹಾಗಾಗಿ ಇಂದಿನ ನಮ್ಮ ಈ ಒಂದು ಶ್ರೀನಿವಾಸ್ ಸರ್, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮತ್ತೆ ಈ ಊರಿಗೆ ಹತ್ತಿರ ಇರ್ತಕ್ಕಂಥ ಊರಿನವರು, ಅವರು ಸಹ, ಅವ್ರಿಗೂ ಸಹ ಈ ವಿಚಾರ ತಿಳಿದಿದೆ. ಈ ಅಜ್ಜಿಯ ಈ ಒಂದು ಮನೆ ಆಗಿರ್ಬೋದು, ಈ ಪರಿಸ್ಥಿತಿ ಆಗಿರ್ಬೋದು, ಇವನ್ನೆಲ್ಲ ನೋಡಿ ಅವರಿಗೆ ಅವರ ಒಂದು ಆತ್ಮಕ್ಕೆ ಮತ್ತೆ ಆ ಜೀವ ಇನ್ನೂ ಆದರ್ಶವಾಗಲಿಕ್ಕೆ ಅವರ ಅರ್ಥಪೂರ್ಣತೆಯನ್ನು ಕಲ್ಪಿಸಬೇಕು. ಸರ್ಕಾರದ ಅನೇಕ ಸವಲತ್ತುಗಳು ಎಲ್ಲೆಲ್ಲೋ ಫೋಲ್ ಆಗ್ತಾ ಇದ್ದಾವೆ. ಅಂತ ನಿಟ್ಟಿನಲ್ಲಿ ಇವರಿಗೆ ಒಂದು ಆಶ್ರಯ ಆಗಿರ್ಬೋದು, ವಸತಿ ಆಗಿರ್ಬೋದು, ಮತ್ತೆ ಜೀವನ ಬೇಕಾಗಿರ್ತಕ್ಕಂಥ ಅವಶ್ಯಕ ಅಂಶಗಳನ್ನು ಒದಗಿಸಬೇಕು ಅಂತೇಳಿ ನಾನು ಈ ಮೂಲಕ ನಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.